ಇನ್ನು ಹತ್ಕೊಂಡು ಹತ್ಕೊಂಡು ಮೇಲೆ ಹೋಗ್ಬೇಕು. ಅವ್ರು ಆಲ್ರೆಡಿ ಅಲ್ಲಿದ್ದಾರೆ ನೋಡಿ, ಹೋಗೋಣ. ಗಾಯ್ಸ್ ನಾವು ಅನ್ಕೊಂಡಿರ್ಲಿಲ್ಲ ಇದೇ ಟ್ರೆಕ್ಕಿಂಗ್ ದಾರಿ ನೋಡಿ. ನೀರು ಅಂದರೆ ಹೊಳೆ ಹೊಳೆ ಬರ್ತೈತಿದೆ, ದೊಡ್ಡ ಗುಡ್ಡ ಇದು. ಹತ್ಕೊಂಡು ಹತ್ಕೊಂಡು ಹೋಗ್ತಿದ್ದೀವಿ ಗಾಯ್ಸ್. ಗಾಯ್ಸ್ ನೋಡಿ ಇಲ್ಲಿ ಬರ್ತಿದೆ ನೋಡಿ, ಇಲ್ಲೊಂದು ಇಲ್ಲೊಂದು ಉಂಬಳ. ನಾವು ಜಾಸ್ತಿ ಹೊತ್ತು ಕೂತ್ರೆ ಇದಷ್ಟು ನಮ್ಮ ಮೈ ಮೇಲೆ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್. ಹೆಂಗೆ ಅನಿಸ್ತಿದೆ ನಿಮ್ಮಿಬ್ಬರಿಗೂ?
ಫುಲ್ ಪೀಸು, ಸ್ವರ್ಗ ಸ್ವರ್ಗ ಇದ್ದಂಗಿದೆ.
ಪೀಸು ಸುಸ್ತಾಯ್ತಾ? ಸ್ವರ್ಗ ಇದ್ದಂಗೆ ಇದೆ, ಬಟ್ ಸುಸ್ತಾಗ್ತಿದೆ ಅಷ್ಟೇ. ಇದು ನೋಡೋಕ್ಕೆ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು ಗಾಯ್ಸ್. ಹತ್ಕೊಂಡು ಹತ್ಕೊಂಡು falls ಜೊತೆ ಹತ್ಕೊಂಡು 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 ಇಲ್ಲಿ ಬಂದು ನಿಂತಿದ್ದೀವಿ ಈಗ. ಗಾಯ್ಸ್ ನೋಡಿ ಅಂತಿಂತ ಅಲ್ಲಿ ಹೋಗ್ತಿದ್ದಾರೆ ಹುಡುಗರು. ಎಂತ ಇಂತ ನೋಡಿ, ಅಲ್ಟಿಮೇಟ್ ಆಗಿದೆ falls ಮಾತ್ರ. ಹಿಡ್ಲುಮನೆ ಫಾಲ್ಸು ಗಾಯ್ಸ್. ಎಲ್ಲಿ ನೀರು ಬರುತ್ತೆ ಹೆಂಗೆ ಅಂದರೆ ನೀವು ಫೀಲ್ ಆಗ್ಬೇಕು ಇಲ್ಲಿ ನಿಂತ್ಕೊಂಡು, ಅವಾಗಲೇ ಗೊತ್ತಾಗುತ್ತೆ ಇದು. ಹೌದು, ಅಕ್ಕಾತಾಗಿದೆ. ಟ್ರೆಕ್ಕಿಂಗ್ ಮಾಡಲ್ಲ ಗಾಯ್ಸ್. ಇದೇ falls ನೋಡ್ಕೊಂಬಿಡಿ, ಅಲ್ಟಿಮೇಟ್ ಆಗಿದೆ ಗಾಯ್ಸ್, ನೋಡ್ಕೊಂಬಿಡಿ. ಲಾಸ್ಟು ಹೊರಟ್ವಿ ನಾವು. ಏ ಹುಷಾರ, ಫುಲ್ ಡೌನ್ ಇದೆ. ಈಗ ಇಳ್ಕೊಂಡು ಹೋಗೋದು ಅಷ್ಟೇ ಚಾಲೆಂಜಿಂಗ್ ಆಗಿದೆ ಗಾಯ್ಸ್. ತುಂಬ ಫನ್ ಆಗ್ತಿದೆ ಇಲ್ಲಿ, ಎಲ್ಲರೂ ಇದೀವಲ್ಲ ಹಂಗಾಗಿ ಅವರು ಏನೋ ತಮಾಷೆ ಮಾಡೋದು, ನಾವೇನೋ ತಮಾಷೆ ಮಾಡೋದು. ಸೊ ಗಾಯ್ಸ್ ಇನ್ನು ಡೈರೆಕ್ಟ್ ಕೆಳಗಡೆ ಸಿಗ್ತೀನಿ, ಬನ್ನಿ.